ಸ್ನೇಹಿತರೆ, ಇಲ್ಲಿ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಅಲ್ಲೇನು ನೋಡ್ತಾ ಇದ್ದೀರಲ್ಲ ಒಳಗಡೆ ನೋಡಿ, ಲಿಂಗ ಥರ ಕಾಣಿಸ್ತಾ ಇದೆ. ಸೊ ಅದ್ರ ಮೇಲೆ ಹೂವು ಬಂದು ಈ ಥರ ನಾಗರ ಜಡೆ ಥರ ಬಂದು ಮುಚ್ಕೊಂಡಿರುತ್ತೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ? ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಕೇರಳದ ಕಾಲಡಿ ಅನ್ನೋ ಒಂದು ಜಾಗದಲ್ಲಿರ್ತಕ್ಕಂತಹ ಪೂತಂಗಾವು ಭದ್ರಕಾಳಿ ದೇವಸ್ಥಾನದಲ್ಲಿದ್ದೀನಿ. ಇದು ಸೇರಿ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು 4-5ನೇ ಸರಿ ಇರಬೇಕು. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ನನ್ನ ಮದುವೆ ಆಗಿದ್ದು ಇದೇ ದೇವಸ್ಥಾನದಲ್ಲಿ. ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲಿ ಬಂದಾಗೆಲ್ಲ ಈ ಒಂದು ದೇವಸ್ಥಾನಕ್ಕೆ ನಾವು ಬರ್ತಾನೆ ಇರ್ತೀವಿ. ಸೊ ಬನ್ನಿ, ಆ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಈ ಗರ್ಭಗುಡಿ ಒಳಗಡೆ ಎಲ್ಲ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ದೇವಸ್ಥಾನ ಸುತ್ತಮುತ್ತ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇಲ್ಲೇನು ನೋಡ್ತಿದ್ದೀರಾ ಸ್ನೇಹಿತರೆ, ಇದೇ ದೇವಸ್ಥಾನ, ಭದ್ರಕಾಳಿ ದೇವಸ್ಥಾನ. ಸೊ ಇಲ್ಲಿಂದ ಎಂಟ್ರೆನ್ಸು ಮಲಯಾಳದಲ್ಲಿ ಬೋರ್ಡ್ ಹಾಕಿದ್ದಾರೆ, ಅದರಿಂದ ನನಗೆ ಮಲಯಾಳ ಓದೋಕ್ಕೆ ಬರಲ್ಲ. ಮೋಸ್ಟ್ಲಿ ಪೂತಂಗಾವು ಭದ್ರಕಾಳಿ ದೇವಸ್ಥಾನ ಅಂತ ಇರ್ಬೋದು. ಬನ್ನಿ ಒಳಗಡೆ ಹೋಗೋಣ. ಹಾಗೆ ಸ್ನೇಹಿತರೆ, ಈ ಒಂದು ದೇವಸ್ಥಾನ ಇರತಕ್ಕಂತಹದ್ದು Kalady Shri Shankaracharya university, Sanskrit university ಏನಿದೆ ಆ ಒಂದು ಯೂನಿವರ್ಸಿಟಿಯ ಹಿಂಭಾಗದಲ್ಲಿರ್ತಕ್ಕಂತಹ ಒಂದು ದೇವಸ್ಥಾನ ಇದು. ಸೊ ತುಂಬಾನೇ ವಿಶಾಲವಾದ ಒಂದು ಸ್ಥಳದಲ್ಲಿ ಒಂದು ದೇವಸ್ಥಾನನ ನಿರ್ಮಿಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ ವಾತಾವರಣ ಕೂಡ ಸುತ್ತಮುತ್ತ. ಸೊ ಇಲ್ಲಿ ನೋಡ್ತಾ ಇರೋ ರೈಟ್ ಸೈಡಲ್ಲಿ ನಿಮಗೆ ಹೂವು ಆಮೇಲೆ ಇದೆಲ್ಲ ತಗೋಬಹುದು. ಸೊ ಇಲ್ಲೇ ನೋಡ್ತೀರಿ ಈ ಒಂದು ಚಿಕ್ಕ ಮಂಟಪ. ಇಲ್ಲಿ ಅನ್ನದಾನ ಮಾಡೋರು, ದೇವಸ್ಥಾನಕ್ಕೆ ಅನ್ನದಾನ ಮಾಡೋರು ಏನೇ ಇರ್ಬೋದು, ಇಲ್ಲಿ ಬಂದು ಅವರ ಇಚ್ಛೆಯ ಕಾಣಿಕೆಯನ್ನ ಇಲ್ಲಿ ಹಾಕ್ಬೋದು. ಹಾಗೆ ಸ್ನೇಹಿತರೆ, ನಾನು ಅವಾಗಲೇ ಹೇಳಿರೋ ಪ್ರಕಾರ ನನ್ನ ಮದುವೆ ಆಗಿದ್ದು ಇಲ್ಲೇ ಸಿಂಪಲ್ ಆಗಿ ಮುಹೂರ್ತ ನಡೆದಿದ್ದು, ನಮ್ಮ ಮದುವೆ ಮುಹೂರ್ತ ಇಲ್ಲಿ ನಡೆದಿದ್ದು. ಸೊ ಇಲ್ಲೇ ನೋಡ್ತಿದ್ರೆ ಈ ಸ್ಟೇಜು. ಸೊ ಇಲ್ಲಿ ತುಂಬಾನೇ ಮದುವೆಗಳಾಗಿದೆ. ಸೊ ಈ ಒಂದು ಸ್ಟೇಜ್ನ ಇಲ್ಲೇ ಸೆಂಟ್ರಲ್ಲಿ ಸ್ಟೇಜ್ ಹಾಕಿ ಸೊ ಇಲ್ಲೇ ಮದುವೆ ಆಗಿರ್ತಕ್ಕಂಥದ್ದು ನಾವು. ಸೊ ಸ್ನೇಹಿತರೆ, ದೇವಸ್ಥಾನ ಆ್ಯಕ್ಚುಲಿ ಇನ್ನೂ ಓಪನ್ ಆಗಿಲ್ಲ. ಸೊ ನಾವು 10 ಗಂಟೆಗೆ ಬಂದಿದ್ದು, ಇವತ್ತು 11 ಗಂಟೆಗೆ ಮಹಾಮಂಗಳಾರತಿಯಾಗಿ ದೇವಸ್ಥಾನದ ಒಂದು ಮೇನ್ ಮುಖ್ಯ ದ್ವಾರ ಏನಿದೆ ಅದನ್ನು ತೆಗಿತಾರೆ. ಸೊ ಅಲ್ಲಿ ತನಕ ನಾನಿವಾಗ ಸದ್ಯಕ್ಕೆ ಒಂದು ನಿಂಬೆ ಹಣ್ಣಿನ ಹಾರ ಮತ್ತೆ ಒಂದು ಹೂವಿನ ಹಾರ ತಗೊಂಡಿದ್ದೀನಿ, ಜಸ್ಟ್ ಅಲ್ಲಿ ಪೂಜೆ ಮಾಡಿಸೋದಕ್ಕೋಸ್ಕರ. ಸೊ ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ.
ഇങ്ങോട്ട് നോക്ക് പാറു. പൂതർല പൂത്തർല പൂത്ത ഇല അത്ര വീഡിയോ ഇല ഇട്ടിട്ട് എന്ത് കാണിക്കാനാ?
ಕೇಟಾ
അങ്ങോട്ടേക്ക് അങ്ങോട്ടേക്ക് അങ്ങോട്ടേക്ക്.
ಲಿಲ್ಲಿ ದಾ ಪಾರು.
ಸ್ನೇಹಿತರೆ, ಇವಾಗ ದೇವಸ್ಥಾನದ ಒಂದು ಗರ್ಭಗುಡಿಯ ಬಾಗಿಲನ್ನು ಓಪನ್ ಮಾಡಿದ್ದಾರೆ. ಸೊ ಇವಾಗ ಹೋಗಿ ಒಳಗಡೆ ಹೋಗಿ ದರ್ಶನ ತಗೊಂಡು ಬರ್ತೀವಿ. ದಯವಿಟ್ಟು ಕ್ಷಮಿಸಿ, ದೇವಸ್ಥಾನದ ಗರ್ಭಗುಡಿಯ ಒಳಗಡೆ ಯಾವುದೇ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡೋ ಹಾಗಿಲ್ಲ. ಸೊ ನಾನು ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ತೀನಿ. ಸ್ನೇಹಿತರೆ, ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಇವಾಗ ಅಲ್ಲಿ ನೀವು ಮುಂದೆ ಏನ್ ನೋಡ್ತಾ ಇದ್ದೀರಾ, ಒಂದು ಚಿಕ್ಕ ಗುಡಿ ತರ ಇದೆ. ಸೊ ಅಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ಗುಡಿ ಇದೆ, ಅಯ್ಯಪ್ಪನ ಗುಡಿ ಇದೆ. ಹಾಗೆ ಈ ಬಲ್ಗಡೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಂದು ಶಿವ ಮತ್ತೆ ನಾಗರ ಕಲ್ಲು ಸೊ ಅಲ್ಲಿದೆ. ಫಸ್ಟ್ ನಾವು ಹೋಗಿ ಅಯ್ಯಪ್ಪ ಸ್ವಾಮಿಯ ಒಂದು ದರ್ಶನ ಮುಗಿಸ್ಕೊಂಡು ಆಮೇಲೆ ಶಿವನ ಹತ್ರ ಹೋಗೋಣ. ಹಾಗೆ ಸ್ನೇಹಿತರೆ, ಇಲ್ಲಿ ಸುತ್ತಮುತ್ತ ನೀವು ನೋಡ್ತಾ ಇರ್ಬೋದು ಪರಿಸರ ಎಷ್ಟು ಚೆನ್ನಾಗಿದೆ ಅಂದ್ರೆ, ತುಂಬಾನೇ ಒಂಥರ ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಇಲ್ಲಿ. ಸೊ ಹಾಗೆ ಅಲ್ಲೂ ಒಂದು ಜಾಗದಲ್ಲಿ ಏನೋ ಒಂದು ಕಟ್ತಾ ಇದ್ದಾರೆ, ಮೋಸ್ಟ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದೇನೆ ಇರಬಹುದು. ಸೊ ಬನ್ನಿ, ನಾವು ಹೋಗಿ ಅಯ್ಯಪ್ಪನ ದರ್ಶನ ಮಾಡಿಕೊಂಡು ಆ ಕಡೆ ಹೋಗೋಣ. ಸ್ವಾಮಿ ಶರಣಮಯ್ಯಪ್ಪ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಏನೋ ಇತ್ತೀಚೆಗೆ ಏನೋ ಒಂದು ಹಬ್ಬ ನಡೆದಿದೆ. ಇದೆ ನೋಡಿ, ಸ್ವಾಮಿ ಶರಣಮಯ್ಯಪ್ಪನ ಚಿಕ್ಕದಾದಂತಹ ಒಂದು ಗುಡಿ. ಸೊ ಇಲ್ಲಿ ದೀಪ ಹಚ್ಚಿಟ್ಟಿದ್ದಾರೆ ಗುಡಿಯ ಮುಂದೆ. ಸೊ ಬನ್ನಿ ಇವಾಗ ಮುಂದೆ ಇಲ್ಲೇ ನೋಡ್ತಿದ್ದೀರಾ ನೀವು, ಇದು ಅಲ್ಲಿ ಮುಂದೆ ನೋಡ್ತಿರೋದು ಶಿವ, ಅದಕ್ಕೆ ಅದರ ಪಕ್ಕದಲ್ಲಿ ನಾಗರ ಕಲ್ಲು. ಸೊ ನಾಗದೇವತೆ ಮತ್ತೆ ಶಿವ ಎರಡೂ ಇದೆ. ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡು ಹಾಗೆ ನಾವು ಆಚೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಶಿವನ ಒಂದು ಪ್ರಿಯವಾದ ಹೂ, ಲಿಂಗದ ಹೂ ಅಂತ ಹೇಳ್ತೀವಿ. ಸೊ ಇದು ತುಂಬಾನೇ ವಿಶೇಷವಾದ ಹೂ. ಇದು ಸ್ವಲ್ಪ ಮೇಲೆ ಇದೆ, ಕ್ಲೀನಾಗಿ ತೋರ್ಸೋಣ ಅಂದ್ರೆ ಆಗ್ತಾ ಇಲ್ಲ. ಸೊ ಬನ್ನಿ, ದೇವರ ಒಂದು ದರ್ಶನ ಮುಗಿಸ್ಕೊಂಡು ನಾವು ಹೊರಡೋಣ. ಹಾಗೆ ಸ್ನೇಹಿತರೆ, ಇಲ್ಲೇ ನೋಡ್ತಿದ್ದೀರಾ, ಇದು ನಾಗಪ್ಪನ ಗುಡಿ, ನಾಗದೇವತೆಯ ಒಂದು ನೆಲೆಸಿರತಕ್ಕಂತಹ ಜಾಗ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯ, ನನ್ನ ವಿಡಿಯೋ ಸ್ಟಾರ್ಟ್ ಆದಾಗ್ಲಿಂದ ಎಂಡ್ ಆಗೋ ತನಕನೂ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಬಡಿತಾ ಇರೋ ಸೌಂಡ್ ಕೇಳಿಸ್ತಾ ಇರ್ಬೋದು ಅಲ್ವಾ? ಸೊ ಅದು ಬೇರೆ ಏನೂ ಅಲ್ಲ ಸ್ನೇಹಿತರೆ, ಈ ದೇವಸ್ಥಾನದ ಹಿಂದೆ ಚೆಂಡೆ ಬಡಿಯೋದು, ಕೇರಳದ ಚೆಂಡೆ ಮೇಳ ನಡೀತೆ, ಅದರ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಅದರ ಸೌಂಡ್.
ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಪಾರು, ಟಾಟಾ ಹೇಳು, ಟಾಟಾ ಹೇಳು, ಟಾಟಾ ಟಾಟಾ ಟಾಟಾ. ಇಲ್ಲಿ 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 ಟಾಟಾ.